ಆತ್ಮೀಯ ಪ್ರೇಕ್ಷಕರಿಗೆ ಶುಭೋದಯ. ಬನ್ನಿ, ಈ ದಿನದ ಪಂಚಾಂಗವನ್ನು ನೋಡೋಣ. ದಿನಾಂಕ 17-4-2024, ಬುಧವಾರ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಶುಕ್ಲಪಕ್ಷ. ಸೂರ್ಯೋದಯ ಬೆಳಗ್ಗೆ 6:06ಕ್ಕೆ, ಸೂರ್ಯಾಸ್ತ ಸಂಜೆ 6:33ಕ್ಕೆ. ಸೂರ್ಯರಾಶಿ ಮೇಷ, ಚಂದ್ರರಾಶಿ ಕರ್ಕಾಟಕ. ತಿಥಿ ನವಮಿ ಮಧ್ಯಾಹ್ನ 3:14ವರೆಗೆ, ನಂತರ ದಶಮಿ. ನಕ್ಷತ್ರ ಆಶ್ಲೇಷ. ಕರಣ ಕೌಲವ ಮಧ್ಯಾಹ್ನ 3:14ವರೆಗೆ, ನಂತರ ತೈತಲೆ. ಯೋಗ ಶೂಲ ರಾತ್ರಿ 11:51ವರೆಗೆ, ನಂತರ ಗಂಡ. rahukaal ಮಧ್ಯಾಹ್ನ 12 ಗಂಟೆಯಿಂದ 1:30ರವರೆಗೆ. ಗುಳಿಕ ಕಾಲ ಬೆಳಗ್ಗೆ 10:30ರಿಂದ 12ರವರೆಗೆ. ಯಮಗಂಡ ಕಾಲ ಬೆಳಗ್ಗೆ 7:30ರಿಂದ 9 ಗಂಟೆಯವರೆಗೆ. ಈ ದಿನ ಆಶ್ಲೇಷ ನಕ್ಷತ್ರವಾಗಿದ್ದು, ಆಶ್ಲೇಷ ನಕ್ಷತ್ರದ ಅಧಿದೇವತೆ ನಾಗನಾಗಿದ್ದು, ಈ ದಿನ ನಾಗನನ್ನು ಪೂಜಿಸಿದರೆ ನಾಗದೋಷ ನಿವಾರಣೆಯಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು. ಬಾಳ್ಗೆ ಸಮೃದ್ಧಿಯೊಂದಿಗೆ.